ಅದು once in a life time, ಎಲ್ರಿಗೂ ಸಿಗೋಲ್ಲ ಅದು ಅವಕಾಶ. ಏನೋ ದೇವ್ರ ದಯೆಯಿಂದ ನನಗೆ ಅವಕಾಶ ಸಿಕ್ತು. ಹಾಗಾಗಿ ಒಂದು 2 ಸ್ಯಾಟಲೈಟ್ ಪೂರ್ತಿ ಡ್ಯಾಮೇಜ್ ಆಗಿದ್ದು, ಅದಕ್ಕೆ ರಂಗನ್ನವ್ರ ಪರ್ಮಿಷನ್ ಕೇಳ್ಕೊಂಡು ಅದನ್ನು ರಿವೈವ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ಬೋರ್ವೆಲ್ನಲ್ಲಿ 6 ಇಂಚ್ ಮೇಲ್ಪಟ್ಟೆ ಇರೋ ಬೋರ್ವೆಲ್ಗೆ ಇದು ಯೂಸ್ ಆಗುತ್ತೆ. ಮಗು ಒಂದು ಸಲ ಬಿದ್ದ ಮೇಲೆ ಎಲ್ಲರೂ entire country will be glued to the TV. So ಮಗು ನೋಡಿದ್ರು ಕೂಡ ಅದ್ರ ಮೇಲೆ ಬೀಳ್ತದೆ, ಮಗುಗೆ ಡೇಂಜರ್ ಇಲ್ಲ. You can save a life. ಆವಿಷ್ಕಾರ ಏನಂದರೆ, ಒಂದು 12 by 15 ಏರಿಯಾದಲ್ಲಿ ಒಂದು 108 ಟೂ ವೀಲರ್ಸ್ ಪಾರ್ಕ್ ಮಾಡಬಲ್ಲೆ. ದಿನಕ್ಕೆ 20 ಆಕ್ಸಿಡೆಂಟ್ ಆಗೋದು. ಕಾರ್ ಇದು ಸಾಧಾರಣವಾಗಿ ಜಂಕ್ಷನ್ಸ್ನಲ್ಲಿ ಯಾರೂ ಎಕ್ಸ್ಪೆಕ್ಟ್ ಮಾಡ್ದಿರೋ ಜಾಗದಲ್ಲಿ ಬರುತ್ತೆ. ಕಾರ್ ಗುದ್ಕೊಂಡ್ಬಿಟ್ರೆ ವಿಂಡ್ಶೀಲ್ಡೇ ಮುರಿದೋಗೋದು. ಏನು ಇದನ್ನು ನನ್ನ ಟೆಕ್ನಾಲಜಿ ಪ್ರಕಾರ ಇದನ್ನ ಒಂದು ಕಂಬದ ಮೇಲೆ ಇಟ್ಬಿಟ್ಟು ಟ್ರಾನ್ಸ್ಫಾರ್ಮರ್ನ ಅದ್ರ ಮೇಲೆ ಕೂಡಿಸ್ಬಿಟ್ಟು 2,000 ಕೋಟಿ ಆಗೋಷ್ಟು ಲ್ಯಾಂಡ್ನ we are giving back to public use. Concrete panels ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು 1 ಅವರ್ ಒಳಗೆ ಅದು ಅಸೆಂಬಲ್ ಮಾಡಿ 1 ಅವರ್ ಒಳಗೆ ಟಾಯ್ಲೆಟು ಕಂಪ್ಲೀಟ್ ಮಾಡಿದ್ವಿ, ಬರೀ 1 ಅವರ್ನಲ್ಲಿ.
ಬರೀ ಒಂದು ಗಂಟೆ. ನಮಸ್ಕಾರ ವೀಕ್ಷಕರ, ಈ ಸಂಜೆ ನ್ಯೂಸ್ನ ವಿಶೇಷ ಸಂದರ್ಶನ ಸಾಧಕರ ಹಾದಿಗೆ ಸ್ವಾಗತ. ನಾನು ಪಲ್ಲವಿ ಇನ್ರಾಜ್. ನಾನು ಕೂತಿರುವಂತಹ ಈ ಮನೆ ಅಂತಿಂತಹ ಮನೆಯಂತೂ ಅಲ್ವೇ ಅಲ್ಲ, ಗಿನ್ನಿಸ್ ರೆಕಾರ್ಡ್ ಆಗಿರುವಂತಹ ಮನೆ. ನಮ್ಮ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ಇರುವಂತಹ ವ್ಯಕ್ತಿ ಸಾಮಾನ್ಯರಂತೂ ಅಲ್ವೇ ಅಲ್ಲ. ಅಬ್ದುಲ್ ಕಲಾಂ ಅವರಾಗಿರಬಹುದು, ಶೇಷನ್ ಅವರಾಗಿರಬಹುದು, ಕಸ್ತೂರಿ ರಂಗನ್ ಅವರಾಗಿರಬಹುದು, ಇಂತಹ ಮಹಾನ್ ವ್ಯಕ್ತಿಗಳ ಜೊತೆಗೆ ಕೆಲಸವನ್ನ ಮಾಡಿರುವಂಥದ್ದು. ಅಷ್ಟೇ ಅಲ್ಲದೆ ISROದಲ್ಲಿ 26 ವರ್ಷಗಳ ಕಾಲ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೆಯೇ ಇವ್ರ ಬಗ್ಗೆ ಹೇಳಕ್ ಹೋದ್ರೆ ದಿನವೇ ಸಾಕೋಗೋದಿಲ್ಲ, ಅಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದಾರೆ. ನನಗೂ ಸ್ವಲ್ಪ ನರ್ವಸ್ ಆಗಿದ್ದೀನಿ ಅವ್ರ ಜೊತೆಗೆ ಮಾತನಾಡಲಿಕ್ಕೆ. ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ನಿಮಗೆಲ್ಲ ಒಂದು ಹಿಂಟ್ ಸಿಕ್ಕಿರುತ್ತೆ ಅವ್ರು ಯಾರು ಅಂತ. ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ raajasimha ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ, ನಮಸ್ತೆ. ಚೆನ್ನಾಗಿದೆ. I am always fine.
Sir, ನಾನು ಫಸ್ಟ್ ಕ್ವಶನ್ ಬಂದು ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ನಿಮ್ಮ ಒಂದು ಇಂಟರ್ವ್ಯೂಗೆ. ನಮಗೆಲ್ಲ ಒಂದು ಚಿಕ್ಕ ವಯಸ್ಸಲ್ಲಿ ಆಸೆ ಇರುತ್ತೆ, ನಾನು ಟೀಚರ್ ಆಗಬೇಕು, ಪೊಲೀಸ್ ಆಗಬೇಕು, ಅದಾಗಬೇಕು ಇದಾಗಬೇಕು ಅಂತ. ಆದರೆ ನೀವು ಸೈಂಟಿಸ್ಟ್ ಆಗಬೇಕು ಅಂತ ಹೇಗೆ ಸರ್ ಆಗ ಅನ್ಸ್ಕೊಂಡಿದ್ರಿ?
ಸ್ಮಾಲ್ ಕರೆಕ್ಷನ್, ನಾನು ಸಿವಿಲ್ ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿದ್ದೆ. ಅದಕ್ಕೆ ಸ್ಫೂರ್ತಿ ನಮ್ಮ ತಂದೆಯವರು. ಅವರು ಸಿವಿಲ್ ಇಂಜಿನಿಯರ್ ಆಗಿ ಕೆಲಸ ಮಾಡಿ ಆಮೇಲೆ ಆಂಧ್ರದಲ್ಲಿ ಚೀಫ್ ಇಂಜಿನಿಯರ್ ಆಗಿ ರಿಟೈರ್ ಆದರು. ರಿಟೈರ್ ಆದ ಒಂದು 4-5 ವರ್ಷದ ಮೇಲೆ ಅವ್ರನ್ನ ಮತ್ತೆ ಎಂಡೋಮೆಂಟ್ಸ್ ಡಿಪಾರ್ಟ್ಮೆಂಟ್ಗೆ ಚೀಫ್ ಇಂಜಿನಿಯರ್ ಆಗಿ ತೊಗೊಂಡಿದ್ರು ಆಂಧ್ರದಲ್ಲಿ.
ಆಂಧ್ರದಲ್ಲಿ. ಓಕೆ.
ಹಾಂ,
ಅಂದರೆ ಸರ್ ನೀವು ಬೆಳೆದಿದ್ದೆಲ್ಲ?
ಅದೇನೆಂದರೆ ನಾವು ಮೂಲತಃ ಬಳ್ಳಾರಿ ಜಿಲ್ಲೆದವರು.
ಹಾಂ.
ಬಳ್ಳಾರಿ ಜಿಲ್ಲೆ ಆವಾಗ ಮೆಡ್ರಾಸ್ ಪ್ರೆಸಿಡೆನ್ಸಿ ಒಳಗೆ ಬರ್ತಾಯಿತ್ತು.
ಸ್ಟೇಟ್ ಫಾರ್ಮೇಷನ್ ಆದಾಗ 1956ನಲ್ಲಿ ನಮಗೆ ಎರಡು ಆಪ್ಷನ್ ಕೊಟ್ಟಿದ್ದರು. ಒಂದು karnataka ಕ್ಕೆ ಬರ್ಬೋದು, ಇಲ್ಲ ಆಂಧ್ರಕ್ಕೆ ಹೋಗ್ಬೋದು. ನಮ್ಮ ತಂದೆಯವರು ಚೀಫ್ ಇಂಜಿನಿಯರ್ ಒಬ್ಬರು ಇದ್ದರು, ದುರಾನಿ ಅಂತೇಳಿ. ನಾವು ಬಳ್ಳಾರಿ ಒಳಗೆ ಕೆಲಸ ಮಾಡ್ತಾಯಿದ್ರು, ಅವರು ಆಂಧ್ರಕ್ಕೆ ಹೇಳ್ಕೊಂಬಿಟ್ರು ನಮ್ಮ ತಂದೆನ. ಹಾಗೆ ಅವ್ರ ಸರ್ವೀಸೆಲ್ಲ ಅಲ್ಲೇ ಆಯಿತು. ನಮ್ಮ ಓದು ವಿದ್ಯಾಭ್ಯಾಸ ಎಲ್ಲ ಕೂಡ ಆಂಧ್ರದಲ್ಲೇ ಆಯಿತು. ನಾನು ಓದಿದ್ದು BSc Machilipatnam ಅಂತ ಆ ಊರಿನಲ್ಲಿ, BE ಬಂದು ವಾಲ್ಟೇರ್ ಆಂಧ್ರ ಯೂನಿವರ್ಸಿಟಿ.
ಸರ್, ಬಾಲ್ಯದಲ್ಲಿ ನಿಮ್ಮ ಒಂದು ಕನಸು ಏನಾಗಿತ್ತು?
ಸಿವಿಲ್ ಇಂಜಿನಿಯರ್. ನಮ್ಮ ತಂದೆ ನೋಡಿ ಬೆಳೆದಿದ್ದು.
ಅದೇ.
ಅವರು ಭಾಳ ಪ್ರಾಮಾಣಿಕತೆಯಿಂದ ಇದ್ದರು. ಅವ್ರನ್ನ ನೋಡಿ ನಾನು ಆ ಥರ ಒಳ್ಳೆಯ ಹೆಸರು ತಂದ್ಕೋಬೇಕು ಅಂತ.
ಸರ್, ಇವಾಗ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆಲ್ಲ ಕೆಲಸ ಮಾಡಿದ್ದೀರಾ. ನಿಮ್ಮ ಒಂದಷ್ಟು ಕೆಲಸವನ್ನ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ, ಅದರಲ್ಲೂ ವಿದೇಶಗಳಿಗೂ ಕೂಡ ವ್ಯಾಪಿಸಿದೆ ನಿಮ್ಮ ಒಂದು ಕೆಲಸ. ಅದ್ರ ಬಗ್ಗೆ ಹೇಳೋದಾದ್ರೆ?
ಕೆಲವೊಂದು ವಿದೇಶಕ್ಕೆ ವ್ಯಾಪಿಸಿರೋದು ನಿಜ. ನಂದು ಪಾರ್ಕಿಂಗ್ ಸೊಲ್ಯೂಷನ್ ವಿದೇಶಗಳಿಗೆ ಇದಾಗಿದೆ. ಆಮೇಲೆ ಮಾಲ್ದೀವ್ಸ್ನಲ್ಲಿ ಕೆಲವು ಪ್ರಾಜೆಕ್ಟ್ಸ್ ಮಾಡಿದ್ದೀನಿ. ಬೇರೆ ದೇಶದವರೆಲ್ಲ ಕೂಡ ಬಂದು ಕನ್ಸಲ್ಟ್ ಮಾಡಿ ಸೊಲ್ಯೂಷನ್ಸ್ ತೊಗೊಂಡು ಹೋಗ್ತಾ ಇರ್ತಾರೆ. ನಮ್ಮ ದೇಶಕ್ಕಂದರೆ ISROದಲ್ಲಿ ನಾನು ಕೆಲಸ ಮಾಡಿದಾಗ ಒಂದು ಎರಡು ಸಲ ನನಗೆ ಅವಾರ್ಡ್ಸ್ ಬಂದಿದೆ. ಒಂದು ಶ್ರೀಹರಿಕೋಟದಲ್ಲಿ ಸೈಕ್ಲೋನ್ ಬಂದಿತ್ತು 83 ಒಳಗೆ. ವಿದಿನ್ 20 days 17 kilometre road rebuild ಮಾಡ್ಬೇಕಾಗಿ ಬಂತು. ಅದಕ್ಕೆ ನನ್ನ ಆಯ್ಕೆ ಮಾಡಿದರು ನಮ್ಮ ಚೀಫ್ ಇಂಜಿನಿಯರು, ಚೇರ್ಮನ್ನು. ಅದು ಸಕ್ಸಸ್ಫುಲ್ಲಾಗಿ ಆಯಿತು. ಆಮೇಲೆ sewage recycling plant ISRO satellite ಸೆಂಟರಲ್ಲಿ ಅಲ್ಲಿ ನಾನು ಡಿಸೈನ್ ಹಂತದಲ್ಲಿ ಇದ್ದೆ. ಆಮೇಲೆ ಫೇಸ್ 2 ಪ್ಲ್ಯಾಂಟ್ ಕೂಡ ನಾನೇ ಕಟ್ಟಿದ್ದು. ಅದನ್ನು ಬೇರೆ ದೇಶಗಳಿಗೆ, ಬೇರೆ ಸ್ಟೇಟ್ಗಳಿಗೆ ವ್ಯಾಪ್ತಿಪಡಿಸಿದ್ದು ನಂಗೆ ಅವಕಾಶ ಸಿಕ್ಕಿತ್ತು. ಎಷ್ಟೋ ಸೆಮಿನಾರ್, ನ್ಯಾಷನಲ್ ಇಂಟರ್ನ್ಯಾಷನಲ್ ಸೆಮಿನಾರ್ನಲ್ಲಿ ಮಾಡಿ ರಾಜೀವ್ ಗಾಂಧಿ ಅವರು ನನ್ನ ಕರೆದು ನನ್ನ UK ಒಳಗೆ ಓದಲಿಕ್ಕೆ, University of Newcastle upon ಟೈನಲ್ಲಿ ಓದಲಿಕ್ಕೆ ನನಗೆ ಸ್ಪಾನ್ಸರ್ ಮಾಡಿದರು.
ಸರ್, ಇವಾಗ ಅಬ್ದುಲ್ ಕಲಾಂ ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ಕಸ್ತೂರಿ ರಂಗನ್ ಅವ್ರ ಜೊತೆಗೂ ಕೆಲಸ ಮಾಡಿದ್ದೀರಾ, ಟಿ ಶೇಷನ್, ಹಾಗೆ ಸಾಕಷ್ಟು ಸಾಧಕರ ಜೊತೆಗೆ ಕೆಲಸ ಮಾಡಿದ್ದೀರಾ. ಹೇಗಿತ್ತು ಸರ್ ಅನುಭವ?
ಅದು ಒನ್ಸ್ ಇನ್ ಎ ಲೈಫ್ time, ಎಲ್ರಿಗೂ ಸಿಗೋಲ್ಲ ಅದು ಅವಕಾಶ.
ಹೌದು.
ಏನೋ ದೇವ್ರ ದಯಿಂದ ನನಗೆ ಅವಕಾಶ ಸಿಕ್ತು. ಮೂರು ಜನಕ್ಕೂ ಆ್ಯಕ್ಚುಲಿ TN Seshan ಅವ್ರಿಗೆ, ಕಸ್ತೂರಿ ರಂಗನ್ಗೆ, ಕಸ್ತೂರಿ ರಂಗನ್ ಸಾರ್ಗೆ ನಾನು ತುಂಬ ಕ್ಲೋಸ್ ಆಗಿದ್ದೆ.
ಅಲ್ಲ, ಅವರು ನಿಮ್ದು ಒಂದು ಸಂಭಾಷಣೆ ಹೇಗಿರ್ತಾ ಇತ್ತು ಅವ್ರ ಜೊತೆಗೆ ಅಂತ?
ಒಂದು ವಿಧವಾಗಿ ನಾನು I was out spoken. ಏನ ಪ್ರಾಬ್ಲಮ್ ಇದೆ ಅಂದರೆ ನಾನು ಓಪನ್ ಆಗಿ ಹೇಳ್ಬಿಡ್ತಾ ಇದ್ದೆ. ಹಾಗಾಗಿ ಒಂದು ಎರಡು ಸ್ಯಾಟಲೈಟ್ ಪೂರ್ತಿ ಡ್ಯಾಮೇಜ್ ಆಗಿದ್ದು, ಅದಕ್ಕೆ ರಂಗನ್ ಅವ್ರ ಪರ್ಮಿಷನ್ ಕೇಳ್ಕೊಂಡು ಅದನ್ನು ರಿವೈವ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು ಕ್ಲೀನ್ ರೂಮ್ ಟೆಕ್ನಾಲಜಿ ಒಳಗೆ. ಆ ಥರ.
ಸರ್, ಈಗ ನಿಮ್ಮ ಸಂಶೋಧನೆಗಳ ಬಗ್ಗೆ ಹೇಳೋದಾದ್ರೆ ಏನೇನೆಲ್ಲ ಕಂಡಿಡ್ದಿದ್ದೀರಾ ಅದನ್ನೆಲ್ಲ ನಮಗೆ ಇದು ಶೋ ಮಾಡ್ಬೋದಾ?
ಈಗ ಮಕ್ಕಳು ಬೋರ್ವೆಲ್ನಲ್ಲಿ ಬೀಳದೇ ಇರಲಿಕ್ಕೆ ಒಂದು ಸಣ್ಣ ಗ್ಯಾಜೆಟ್ ಕಂಡುಹಿಡಿದಿದ್ದೀನಿ. ಅದರ ಹೆಸರು ಸ್ಪೈಡರ್ ಕ್ಯಾಪ್ ಅಂತ.
ಈಗ ಜೇಡ್ರು ಹುಳಕ್ಕೆ ಹೇಗೆ 4-6 ಕಾಲಿರ್ತಾವೋ ಆ ಥರ ಇದು ಸ್ಪೈಡರ್ ಕ್ಯಾಪ್ ಅಂತ. ಜೇಡ್ರು ಹುಳಕ್ಕೆ ಹೇಗೆ 6 ಕಾಲಿರ್ತಾವೋ ಇದಕ್ಕೆ ಆಗಿರ್ತದೆ. ಇದು ಕಬ್ಬಿಣದಿಂದ ಮಾಡಿದ್ದು. ನೀವು ಬೋರ್ವೆಲ್ ಇದು ಹೇಗೆ ಕಂಡುಹಿಡಿದಿದ್ದಂದರೆ, ಬೋರ್ವೆಲ್ನಲ್ಲಿ 6 ಇಂಚ್ ಮೇಲ್ಪಟ್ಟೆ ಇರೋ ಬೋರ್ವೆಲ್ಗೆ ಇದು ಯೂಸ್ ಆಗುತ್ತೆ. ಅದು ಬೋರ್ವೆಲ್ ಸಕ್ಸಸ್ ಆದರೆ ಇಲ್ಲಿ ಪೈಪ್ಗಳೆಲ್ಲ ಅಡ್ಡ ಬರ್ತವೆ, ಅದು ಆಗಲ್ಲ. ಬಟ್ ನಾರ್ತ್ karnataka, ನಾರ್ತ್ ಇಂಡಿಯಾದಲ್ಲಿ 8 ಇಂಚ್ ಬೋರ್ವೆಲ್ಗಳು, 1 ಅಡಿ ಬೋರ್ವೆಲ್ಗಳು ಕೂಡ ಮಾಡ್ತಾರೆ. ಬೋರ್ವೆಲ್ ಫೇಲ್ ಆದಾಗ ರೈತ ಒಂದು 2 ಲಕ್ಷ ರೂಪಾಯಿ ಕಳ್ಕೊಂಡಿರ್ತಾನೆ ಅಷ್ಟೊತ್ತಿಗೆ. ಆವಾಗ ಬೋರ್ವೆಲ್ ರಿಗ್ ಕಂಪ್ನಿಯವ್ರು ಏನು ಮಾಡ್ತಾರೆ, ಸರ್ ನಾವು ಕೇಸಿಂಗ್ ಪೈಪ್ ತೆಗೆದು ಕೊಡ್ತೀವಿ, ಕೊಟ್ಟರೆ ನಿಮಗೆ 40,000 ವಾಪಸ್ ಕೊಡ್ತೀವಿ ಅಂತಾರೆ. ಎಂಥವ್ರಾದರೆ ಅದು ಒಪ್ಪಿಗೆ ಕೊಡ್ತಾರೆ. ಆ ಕೇಸಿಂಗ್ ಪೈಪ್ ತೆಗೆಯುವಾಗ ಸುತ್ತು ಒಂದು 10 ಅಡಿ ಡಯಾಮೀಟ್ರ್ನಲ್ಲಿ ಆ ಮಣ್ಣು ತೆಗೆದಿರೋ ಮರಳು ಲೂಸ್ ಆಗಿರ್ತದೆ, ಭಾಳ ಸ್ಯಾಂಡಿ ಸಾಯಿಲ್ ಥರ ಆಗಿರುತ್ತೆ. ಯಾವ್ದು ನಮ್ಮ ಮಗು ಬಂದು ಇಲ್ಲಿ ನಿಂತ್ಕೊಂಡ್ರೆ ಅದು it will be sucked into the borewell. ಅದು ಒಂದು 1000 ಅಡಿ ತೆಗೆದಿರ್ತಾರೆ, ಅಲ್ಲಿ ಮಧ್ಯದಲ್ಲಿ ಸಿಕ್ಕೊಂಡ್ಬಿಡ್ತದೆ. ಭಾಳ ಒಳ್ಳೆ ರೈತ ಏನು ಮಾಡ್ತಾನೆ ಅಂದರೆ, ಇದನ್ನು ತೆಗೆದಿರೋ ಮರಳೆ ಮತ್ತೆ ತುಂಬಿಸ್ಬಿಡ್ತಾನೆ. ಒಂದು 2-3 ಮಳೆ ಬಂದಾಗ ಈ ಮರಳೆಲ್ಲ ಸೆಟ್ಲ್ ಆಗಿಬಿಟ್ಟು ಅಟ್ಲೀಸ್ಟ್ ಒಂದು 500 ಅಡಿಯಷ್ಟು ಡೇಂಜರಸ್ ಪಿಟ್ ಇರುತ್ತೆ. ಸೊ ಇದನ್ನು ಮಗು ಒಂದು ಸಲ ಬಿದ್ದ ಮೇಲೆ ಎಲ್ಲರೂ entire country will be glued to the TV. ಏನಾಯಿತು, ಇನ್ನೊಂದು ಕಡೆ ಎಲ್ಲೋ ಹೋಲ್ ಮಾಡ್ತಾರೆ, ಇದು ರಿಗ್ ತೆಗೆದು. Chances of survival of the child is only 10%. ಅದಕ್ಕೆ ಮಗು ಬೀಳದೇ ಇರ್ಲಿಕ್ಕೆ ಏನು ಮಾಡಿವಿ ಅಂದರೆ, ಈ ಸ್ಪೈಡರ್ ಕ್ಯಾಪ್ ಅಂತ ಮಾಡಿ ಇದನ್ನು ಇಲ್ಲಿ ಇಟ್ಬಿಡ್ತೀವಿ. ಎಲ್ಲಿ ಡಯಾಮೀಟ್ರ್ ಚೇಂಜ್ ಆಗುತ್ತಲ್ಲ ಅಲ್ಲಿ ಹಾಕಿ ಹೊಡೆದ್ಬಿಟ್ರೆ ಅದ್ರ ಕಾಲು ಲೂಸ್ ಇರ್ತವೆ, ಅದು ಹೌತ್ಕೊಂಡ್ಬಿಟ್ಟು ಬೇಷ್ ಆ್ಯಂಕರ್ ಆಗಿಬಿಡುತ್ತೆ. ಸೊ ಮಗು ನೋಡಿದ್ರು ಕೂಡ ಅದ್ರ ಮೇಲೆ ಬೀಳ್ತದೆ, ಮಗುಗೆ ಡೇಂಜರ್ ಇಲ್ಲ. You can save a life. ಈಗ ಹೊಸ ಟೆಕ್ನಾಲಜಿ ಒಂದು ಕಂಡುಹಿಡಿದೀನಿ. ಅಕಸ್ಮಾತ್ ಇದು ಜಾಸ್ತಿ ಪ್ರಚಾರಕ್ಕೆ ಬಂದಿಲ್ಲ. ಅಕಸ್ಮಾತ್ ಒಂದು ಮಗು ಬಿದ್ದರೂ ಕೂಡ within 1 hour you can retrieve the child. ಮೇಲಿಂದ AI ಮೂಲಕ ಚೈಲ್ಡ್ನ ತೆಗೆಯೋ ಟೆಕ್ನಾಲಜಿ ಕೂಡ ಒಂದು ಕಂಡುಹಿಡಿದಿದ್ದೇವೆ.
ಸರ್, ಅಂದರೆ ಇದನ್ನ ಎಷ್ಟು ಜನ ಉಪಯೋಗಿಸ್ಕೊಂಡ್ರು?
ಜಾಸ್ತಿ ಪ್ರಚಾರ ಇಲ್ಲ. ನಾನು ಬೋರ್ವೆಲ್ ದುರಂತ ಆದಾಗ ನನಗೆ ಭಾಳ ಜನ TV channels ಎಲ್ಲ ಕರೀತಾರೆ, ಇದು ಮಾಡ್ತೀವಿ ಅದು ಮಾಡ್ತೀವಿ. ಒಂದ್ಸಲ ಆ ಮಗು ಬಿದ್ದಾಗ ಬೆಲ್ಗಾಮ್ನಲ್ಲೆಲ್ಲೋ ಬಿದ್ದಿತ್ತು, ಮಿನಿಸ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಮಿನಿಸ್ಟ್ರ್ ಇದ್ಕೊಂಡು ನಾನು ಡೆಲ್ಲಿ ಒಳಗಿದ್ದೀನಿ, ಬಂದ ತಕ್ಷಣ ಅವ್ರನ್ನ ಕರೆಸ್ತೀನಿ ಅಂದರು. ಯಾರೂ ಕರೆಸಿಲ್ಲ, ಏನೂ ಮಾಡಿಲ್ಲ, ಬರೀ ಪ್ರಾಮಿಸ್ಗಳು ಬಿಟ್ಟು ಯಾರೂ ಮಾಡಿಲ್ಲ. ತಮಿಳ್ನಾಡಿಂದ ಸಾಕಷ್ಟು ಜನ ಬಂದು ಪರ್ಚೇಸ್ ಮಾಡ್ತಾ ಇರ್ತಾರೆ, karnataka ದವರು ತುಂಬ ಕಡಿಮೆ.
ಕಡಿಮೆ.
ಆಮೇಲೆ ಇದು ನಂದು ಎರಡನೇ ಆವಿಷ್ಕಾರ ಏನಂದರೆ, ಒಂದು 12 ಬೈ 15 ಏರಿಯಾದಲ್ಲಿ ಒಂದು 108 ಟೂ ವೀಲರ್ಸ್ ಪಾರ್ಕ್ ಮಾಡಬಲ್ಲೆ. ನೀವು ಇದು ನೋಡಿದ್ರೆ ಕಂಬದ ಮೇಲೊಂದು ನಿಲುಗಡೆ ತಾಣ ಅಂತ ಒಂದು ಆರ್ಟಿಕಲ್ ಕೂಡ ಬಂದಿತ್ತು.
ಓಕೆ, ಹಾಂ.
ಇದು ಇಂಡಿಯಾದಲ್ಲಿ ಪಾರ್ಕಿಂಗ್ ಬಗ್ಗೆ ಯಾರೂ ಸೀರಿಯಸ್ ಆಗಿಲ್ಲ. ಎಲ್ಲೆಂದ್ರಲ್ಲೇ ಪಾರ್ಕ್ ಮಾಡ್ಕೊಂಡು ಹೋಗಿ ಬಂದು ತಿರ್ಗಾ ಗಾಡಿ ತೊಗೊಂಡು ಹೋಗ್ತಾರೆ. ಪೊಲೀಸರು ಕೂಡ ನೋಡಿ ನೋಡದೆ ಹೋಗ್ತಾರೆ. ಹಾಗಾಗಿ ಮಾಲ್ದೀವ್ಸ್ ದೇಶದಲ್ಲಿ, ಮಾಲ್ದೀವ್ಸ್ ಕ್ಯಾಪಿಟಲ್ ಮಾಲೆ ಅಂತ ಒಂದು ಸಿಟಿ ಇದೆ, ಅದು ಕ್ಯಾಪಿಟಲ್ ಆಫ್ ಮಾಲ್ದೀವ್ಸ್. ನಿಮಗೆ ಗೊತ್ತಿರ್ಬೋದು, 2 ಕಿಲೋಮೀಟ್ರ್ ಬೈ 1 ಕಿಲೋಮೀಟ್ರ್ ಅಷ್ಟೇ ಮಾಲೆ ಏರಿಯಾ ಇರೋದು. ಅಲ್ಲಿ 60,000 ಟೂ ವೀಲರ್ಸ್ ಇದ್ವು, ನಾ ಹೇಳೋದು 8 ವರ್ಷದ ಕೆಳಗೆ. ಸೊ ಹಾಗಾಗಿ ಅಲ್ಲಿ ಪಾರ್ಕಿಂಗ್ದು ಸಮಸ್ಯೆ ಇದೆ. ರೋಡ್ ವಿಡ್ತ್ ಬಂದು 12 ಅಡಿ, 15 ಅಡಿ. ಒಂದೇ ಜಾಗದಲ್ಲಿ ಹಾರ್ಬರ್ ಹತ್ರ ಮಾತ್ರ 30 ಅಡಿ ಇತ್ತು. ನಾನು I was informer adviser to Maldives. So ಹಾಗಾಗಿ ಅಲ್ಲಿ ಪ್ರಾಜೆಕ್ಟ್ ಮಾಡಿದ್ದೀವಿ. ಇದೊಂದು ಆವಿಷ್ಕಾರ, ಇದು ತುಂಬ ಇಂಪಾರ್ಟೆಂಟ್. ಇದು walking on footpaths may be less dangerous ಅಂತ. ಇದೇನೆಂದರೆ, ನೀವು ಒಂದು 10 ವರ್ಷದ ಕೆಳಗೆ ಬೆಂಗಳೂರಿನಲ್ಲಿ ನೋಡಿದಾಗ ಮೇಲಿಂದ ಈ ರಾಡ್ ಕಾಣ್ತಾ ಇತ್ತು. ಈ ರಾಡ್ ಕೆಳಗೆ ಬಂದು ಇದನ್ನು GOS rod ಅಂತಾರೆ, ಗ್ರೂಪ್ ಆಪರೇಟಿಂಗ್ ಸ್ವಿಚ್ ರಾಡ್. ಇದನ್ನು ಟ್ವಿಸ್ಟ್ ಮಾಡೋದ್ರಿಂದ transformer switch on switch off ಮಾಡ್ಬೋದು. ಇದು it's A necessary evil. ಇದು ವರ್ಟಿಕಲ್ ಪೊಸಿಷನ್ನಾಗ ಇಡ್ಲಿಕ್ಕೆ ಒಂದು 2 by 2 inch by 2 inch angle ಒಂದು ಮಾಡಿ ಇಡ್ತಾಯಿದ್ರು, ಇದು ತಿರುಗಿಸ್ಲಿಕ್ಕೆ. ಸೊ ಇದು ಗುದ್ಕೊಂಡು, ಇದು 4 ಅಡಿ ಎತ್ತರದಲ್ಲಿ 4 ಅಡಿ ಪ್ರೊಜೆಕ್ಷನ್ ಬರುತ್ತೆ. ಇದು ಗುದ್ಕೊಂಡು 20 ಆಕ್ಸಿಡೆಂಟ್ಸ್ ಆಗ್ತಾಯಿತ್ತು ದಿನಕ್ಕೆ ಬೆಂಗಳೂರಿನಲ್ಲಿ.
ದಿನಕ್ಕೆ?
ಬೆಂಗಳೂರು, ತುಮಕೂರು, ಬೆಸ್ಕಾಮ್ ಏರಿಯಾದಲ್ಲಿ 80,000 ಯೂನಿಟ್ಸ್ ಇದೆ ಈ ಥರದ್ದು. ದಿನಕ್ಕೆ 20 ಆಕ್ಸಿಡೆಂಟ್ ಆಗೋದು. ಕಾರ್ ಇದು ಸಾಧಾರಣವಾಗಿ ಜಂಕ್ಷನ್ಸ್ನಲ್ಲಿ ಯಾರೂ ಎಕ್ಸ್ಪೆಕ್ಟ್ ಮಾಡ್ದಿರೋ ಜಾಗದಲ್ಲಿ ಬರುತ್ತೆ. ಕಾರ್ ಗುದ್ಕೊಂಡ್ಬಿಟ್ರೆ ವಿಂಡ್ಶೀಲ್ಡೇ ಮುರಿದೋಗೋದು, ಟೂ ವೀಲರ್ ಗುದ್ಕೊಂಡ್ಬಿಟ್ರೆ ಹೆಡ್ ಇಂಜುರೀಸ್ ಆಗೋದು, ವೃದ್ಧರು ಮಕ್ಕಳು ನಡ್ಕೊಂಡು ಹೋಗೋವಾಗ ತಲೆ ಚೀರ್ಕೊಂಡು ಹೋಗೋದು, ಹಾಗಾಗ್ತಾಯಿತ್ತು. ಬೆಸ್ಕಾಮ್ MD, ಆಮೇಲೆ KERC ಅಂತಿದೆ, ಆ ಚೇರ್ಮನ್ ಶ್ರೀನಿವಾಸ ಮೂರ್ತಿ ಸರ್ ಅಂತಿದ್ರು. ಅವ್ರು ಬಂದು ಈ ಥರ ಇದಕ್ಕೆ ಏನೋ ಒಂದು ಪರಿಹಾರ ಕಂಡುಹಿಡಬೇಕಂದ್ರೆ ನಾನು 2 ಗ್ಯಾಜೆಟ್ ಕಂಡುಹಿಡ್ದಿದ್ದೀನಿ. ಒಂದು ಇದು ಕಪ್ ಅಂತ, ಇದಕ್ಕೆ 2 ಹೋಲ್ಸ್ ಇದೆ ನೋಡಿ. ಇನ್ನೊಂದು ಒಂದು ಹ್ಯಾಂಡಲು, ಈ ಹ್ಯಾಂಡಲ್ಗೆ 2 ಪಿನ್ ಇದೆ, ಎರಡು ಪಿನ್ ಇದೆ. ನಾವೇನು ಮಾಡೀವಿ ಅಂದರೆ ಇದನ್ನು ಇಲ್ಲಿಗೆ ಕಟ್ ಮಾಡಿಬಿಡ್ತೀವಿ. 8 ಅಡಿ ಹೈಟಿಗೆ ಕಟ್ ಮಾಡಿಬಿಟ್ರೆ ಮನುಷ್ಯನ ಏಟ್ಕಲ್ಲ. ಆವಾಗ ಇಲ್ಲಿರೋದು ತೆಗೆದು 8 ಅಡಿ ಕಟ್ ಮಾಡಿ ಅಲ್ಲಿ ಈ ಕಪ್ಪು ವೆಲ್ಡ್ ಮಾಡಿಬಿಡ್ತೀವಿ. ಹೀಗೆ
ಹಾಂ,
ಮಾಡಿಬಿಟ್ರೆ ಪರ್ಮನೆಂಟ್ ಆಗಿರುತ್ತೆ. ಲೈನ್ ಮ್ಯಾನ್ ಈ ಹ್ಯಾಂಡಲ್ ತೊಗೊಂಡೋಗ್ತಾನೆ, ಈ ಪಿನ್ಸು ಈ ಹೋಲು ಮ್ಯಾಚ್ ಮಾಡಿಬಿಟ್ಟು ಟ್ವಿಸ್ಟ್ ಮಾಡಿ ಆಮೇಲೆ ಡಿಟ್ಯಾಚ್ ಮಾಡಿಬಿಡ್ತಾನೆ. ಸೊ ಇಲ್ಲಿರೋ ಅಬ್ಸ್ಟಕಲ್ ತೆಗೆದು 8 ಅಡಿ ಮೇಲೆ ಇಟ್ಟಿವಿ. ನೀವೀಗ ಬೆಂಗಳೂರಿನಲ್ಲಿ ರೋಡ್ ಮೇಲೆ ಹೋಗ್ತಾ ನೋಡಿದ್ರೆ ಈ ಕರಿ ಕಪ್ಪು ಕಾಣುತ್ತೆ, ಅದು ಪೇಟೆಂಟ್ ನಂದು.
ಹೌದೌದು.
ಅದರಿಂದ ಒಂದು 20 ಆಕ್ಸಿಡೆಂಟ್ಸ್ ಅವಾಯ್ಡ್ ಮಾಡೋಕ್ಕಾಗುತ್ತೆ.
ಇನ್ನೊಂದೇನೆಂದರೆ ಟ್ರಾನ್ಸ್ಫಾರ್ಮರ್ನ ಭೂಮಿ ಮೇಲಿಟ್ಟು ಸುತ್ತು ಚೈನ್ ಲಿಂಕ್ ಫೆನ್ಸ್ ಮಾಡಿರ್ತಾರೆ ಸಾಧಾರಣ. ಇದು ಬೆಂಗಳೂರಿನಲ್ಲಿ MG road ಇದೆ, ಇದರ ಹತ್ರ ಚರ್ಚ್ ಗೇಟ್, ಇದು ಸಾರಿ ಚರ್ಚ್ ಸ್ಟ್ರೀಟ್ನಲ್ಲಿದೆ, ಪ್ಲಸ್ ಡೆಲ್ಲಿ ಕರ್ನಾಟ್ ಪ್ಲೇಸ್ನಲ್ಲಿದೆ. ಈ ಥರದ್ದು ಸಾವಿರಾರು ಇದೆ ಬೆಂಗಳೂರಿನಲ್ಲಿ, occupying land worth 2000 crores. ಏನು ಇದನ್ನು ನನ್ನ ಟೆಕ್ನಾಲಜಿ ಪ್ರಕಾರ ಇದನ್ನೊಂದು ಕಂಬದ ಮೇಲೆ ಇಟ್ಬಿಟ್ಟು ಟ್ರಾನ್ಸ್ಫಾರ್ಮರ್ನ ಅದ್ರ ಮೇಲೆ ಕೂಡಿಸ್ಬಿಟ್ಟು 2000 ಕೋಟಿ ಆಗೋಷ್ಟು ಲ್ಯಾಂಡ್ನ we are giving back to public use. ಈ ನಿಟ್ಟಿನಲ್ಲಿ I want to thank Mr. Pankaj Kumar Pandey, IAS officer. ಅವರೀಗ KPTCL MD ಆಗಿದ್ದಾರೆ. ಅವ್ರ ಎಂಕರೇಜ್ಮೆಂಟ್ನಿಂದ ಇದು ಮಾಡೋಕ್ಕಾಗಿದೆ.
ಮಾಡೋಕ್ಕಾಗಿತ್ತು.
ಆಮೇಲೆ ಇನ್ನೊಂದು ಆವಿಷ್ಕಾರ ಏನಂದರೆ ಟಾಯ್ಲೆಟ್, ಮೋದಿಜಿ ಅವ್ರದ್ದು ಸ್ವಚ್ಛ ಗ್ರಹ ಭಾರತಿಗೆ ನಾನು ಡಿಸೈನ್ ಕನ್ಸಲ್ಟೆಂಟ್ ಆಗಿದ್ದೆ. ಆವಾಗ ಸ್ಮೃತಿ ಇರಾನಿ ಅವರು ಕನ್ಸರ್ನ್ ಮಿನಿಸ್ಟರ್ ಆಗಿದ್ದರು. ಆವಾಗ ಪ್ರೀಕ್ಯಾಸ್ಟ್ ಟಾಯ್ಲೆಟ್ ಅಂತ ಪ್ರೀಕ್ಯಾಸ್ಟ್ ಎಲಿಮೆಂಟ್ಸ್ ಮಾಡಿ ಅದರಿಂದ ಕಾಂಕ್ರೀಟ್ ಪ್ಯಾನಲ್ಸ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು 1 ಅವರ್ ಒಳಗೆ ಅದು ಅಸೆಂಬಲ್ ಮಾಡಿ 1 ಅವರ್ ಒಳಗೆ ಟಾಯ್ಲೆಟು ಕಂಪ್ಲೀಟ್ ಮಾಡಿದ್ವಿ, ಬರೀ 1 ಅವರ್ನಲ್ಲಿ.
ಬರೀ 1 ಗಂಟೆ.
And life of that will be minimum 75 years life ಬರೋ ಹಾಗೆ. ಇದು M40 concrete, ಇದು ಬ್ರಿಡ್ಜಸ್ಗೆ ಡ್ಯಾಮ್ಸ್ಗೆ ಬಳಸುವಂಥದ್ದು. ಕಲ್ಲು ಎಷ್ಟು ಸ್ಟ್ರಾಂಗೋ ಅಷ್ಟು ಸ್ಟ್ರಾಂಗ್ ಇರುತ್ತೆ ಇದು. ಇದನ್ನು ಪ್ಯಾನಲ್ಸ್ ಮಾಡಿಬಿಡ್ತೀವಿ, ಇಲ್ಲಿ ಅಸೆಂಬಲ್ ಮಾಡ್ತೀವಿ MS plates ಹಾಕಿ. ಇದು twin pit pour flush technology ಅಂತ ವರ್ಲ್ಡ್ ಬ್ಯಾಂಕ್ ಸ್ಟ್ಯಾಂಡರ್ಡ್ನಲ್ಲಿ ಮಾಡಿದ್ವಿ. ಇದು ಮಾಡಿ ಸುಮಾರಾಗಿ ದಮನ್ ಅಂತ ಒಂದು ಇದಿದೆ, ಯೂನಿಯನ್ ಟೆರಿಟರಿ ಇದೆ, ಅಲ್ಲೇ ಒಂದು 200 ಟಾಯ್ಲೆಟ್ವರೆಗೂ ಕಟ್ಟಿದ್ವಿ ನಾವು ಬಂಡವಾಳ ಹಾಕಿ, ನಾನು ನಮ್ಮ ಸ್ನೇಹಿತ. ಸರಿ, ಎಲ್ಲ ಮುಗಿದ ಮೇಲೆ ಆ ಊರಿನ ಜನ ಎಲ್ಲ ಬಂದು ಕೈ ಮುಗಿದ್ಬಿಟ್ಟು ಹೇಳಿದರು, ಸರ್ ಸರ್ಕಾರ ನಮಗೆ ದುಡ್ಡು ಬಂದಿದೆ ಟಾಯ್ಲೆಟ್ಗೆ, ನಮಗೆ ಕೊಡೋ ಸ್ಟೇಜ್ನಲ್ಲೆಲ್ಲ ಬಳಸ್ಕೊಂಡ್ಬಿಟ್ಟಿದ್ದೀವಿ ಅಂತ. ಇನ್ನು ಮಾಡಲೇಬಾರ್ದು ಈ ಟಾಯ್ಲೆಟ್ ಪ್ರಾಜೆಕ್ಟ್ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟು ಯೂಟ್ಯೂಬಿಗೆ ಹಾಕಿದ್ವಿ. ನಮ್ಮ PA Raju ಇದ್ದಾನೆ, ಆತ ಯೂಟ್ಯೂಬ್ಗೆ ಹಾಕಿದರೆ ಒಂದು ತಿಂಗಳೊಳಗೆ ನಮಗೆ ಒಂದು ಕರೆ ಬಂತು, ಸೆನೆಗಲ್ ಅಂತ ವೆಸ್ಟ್ ಆಫ್ರಿಕನ್ ಕಂಟ್ರಿ, ಅಲ್ಲಿ ಪ್ರೆಸಿಡೆಂಟ್ ಆಫೀಸ್ನಿಂದ, ಸರ್ ನಾವು 1 ಕೋಟಿ ಟಾಯ್ಲೆಟ್ ಮಾಡೋಣ ಅಂತಿದ್ವಿ, ಅದಕ್ಕೆ ವರ್ಲ್ಡ್ ಬ್ಯಾಂಕ್ನವ್ರನ್ನ ಅನುದಾನ ಕೇಳಿದರೆ ಅವರು twin pit pour flush toilet ಪಕ್ಕಾ ಡಿಸೈನಿಂದ ಸಂಬಡಿ ಬೈ ನೇಮ್ raajasimha ಅಂತ ಮಾಡಿದ್ದಾರೆ ಬೆಂಗಳೂರಿನಲ್ಲಿ.
ಓಕೆ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಪರ್ಮಿಷನ್ ತೊಗೊಳ್ರಿ, ಅವ್ರಿಗೆ ನಮ್ಮ ಪರವಾಗಿ ಒಂದು ಔಟ್ಸ್ಟ್ಯಾಂಡಿಂಗ್ ಇಂಜಿನಿಯರ್ ಅವಾರ್ಡ್ ಕೊಡಿ ಅಂತ ಕೇಳಿದರು. ಪ್ರೆಸಿಡೆಂಟ್ ಆಫೀಸ್ನ ನಮಗೆ ಕರೆ ಬಂತು, ಬರ್ರಿ ಅವಾರ್ಡ್ ಕೊಡ್ತೀವಿ ಔಟ್ಸ್ಟ್ಯಾಂಡಿಂಗ್ ಇಂಜಿನಿಯರ್. ನಾ ಬರ್ಲಿಕ್ಕಾಗಲ್ಲ, ಅವಾರ್ಡ್ ನೀಚೆಗೆ 20 ತಾಸು ಪ್ರಯಾಣ ಮಾಡಿ ಹೋಗ್ಲಿಕ್ಕಾಗಲ್ಲ ಅಂದರೆ ಅಲ್ಲಿಂದ ವೈಸ್ ಪ್ರೆಸಿಡೆಂಟು ಮೇಯರು ಇಲ್ಲಿಗೆ ಬಂದು ನನಗೆ ಔಟ್ಸ್ಟ್ಯಾಂಡಿಂಗ್ ಇಂಜಿನಿಯರ್ ಅವಾರ್ಡ್ ಕೊಟ್ಟು ಹೋಗಿದ್ದಾರೆ. ಇದು
ಸರಿ, ಆ ಮೂಮೆಂಟ್ ಹೇಗೆ, ಎಷ್ಟು ಖುಷಿ ಆಯ್ತು ಸರ್ ನಿಮಗೆ?
ಭಾಳ ಖುಷಿ ಆಗುತ್ತಲ್ಲ, ನಾವು ಮಾಡಿರೋ ಇದು ಪ್ರಯೋಗ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದೆ ಅಂದರೆ ಭಾಳ ಖುಷಿ ಆಗುತ್ತೆ.
ಅಲ್ಲಿವರೆಗೂ ರೀಚ್ ಆಗಿದೆ.
ಅದರಿಂದ ಇಷ್ಟು ಜನಗಳಿಗೆ ಉಪಕಾರ ಆಗುತ್ತೆ ಅಂದರೆ ಕೂಡ ಇದಾಗ್ತದೆ.
ಅವ್ರು ನಿಮ್ಮ ಜೊತೆಗೆ ಏನು ಮಾತಾಡಿದ್ರು ಸರ್?
ಏನು ಅವ್ರು ಬಂದು ನಮ್ಗೆ ನನ್ನ ಗೆಸ್ಟ್ ಆಗಿದ್ದರು. 2 ದಿನ ನನ್ನ ಗೆಸ್ಟ್ ಆಗಿ ಪ್ರೆಸ್ ಮೀಟ್ ಮಾಡಿ ಸುಮಾರು ಒಂದು 45 ಜನ ಪ್ರೆಸ್ನವ್ರು ಬಂದಿದ್ದರು ಅವತ್ತು.
ಹಾಂ ಹಾಂ
ಇಲ್ಲೇ ನಮ್ಮ ಹೋಮ್ ಥಿಯೇಟ್ರ್ನಲ್ಲೇ ಪ್ರೆಸ್ ಮೀಟ್ ಮಾಡಿದ್ವಿ.
ಹಾಂ
ಇದು outstanding engineer award. It was given by
West.
Republic of Senegal.